ಅವ್ರ ವಿರುದ್ಧ ಘೋಷಣೆ ಕೂಗೋಣ, ಟೈರ್ ಸುಡೋಣ, ಇನ್ನೊಂದು ಬಸ್ಸಿಗೆ ಬೆಂಕಿ ಹಚ್ಚೋಣ. No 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 no. ನಾನು ಭಕ್ತರಿಗೆ ಬಡಿದಾಡುವುದನ್ನು ಕಲಿಸಿಲ್ಲ, ಭಕ್ತಿಯನ್ನು ಕಲಿಸುವ ಸ್ವಾಮೀಜಿ. ಬಡಿದಾಡುವುದನ್ನು ಕಲಿಸುವುದು ನನಗೆ ಇಷ್ಟ ಇಲ್ಲ. ಆಮೇಲೆ ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಮತ್ತು ಗವಿಸಿದ್ದಪ್ಪಜ್ಜ ಮಠದ ಮೇಲಿರುವ ನಿಮ್ಮ ಭಕ್ತಿಯನ್ನು ನಾನು ಬೇರೆ ಬೇರೆ ವಿಷಯಗಳಿಗೆ ಮತ್ತು ನಿಮ್ಮನ್ನು ಬಡದಾಡಕ್ಕೆ ಹಚ್ಚುವುದಷ್ಟು ಇಮ್ಮೆಚೂರ್ಡ್ ಅಲ್ಲ. ನಾನು ಅದನ್ನು ಮಾಡೋದಿಲ್ಲ, ನನಗಿಷ್ಟ ಆಗೋದಿಲ್ಲ. ಅದನ್ನು ನಿಮಗೆ ಹೇಳಬೇಕಾಗಿದೆ. ಮತ್ತಿಷ್ಟೆಲ್ಲ ಆದಮೇಲೆ ಇನ್ನು ಮುಂದಿನ ನಡೆ ಏನು? ಮುಂದಿನ ನಡೆ ಏನು ಅಂದ್ರೆ ನಮ್ಮೆಲ್ಲರ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಏನು ಅಂದ್ರೆ ಕೊಪ್ಪಳಕ್ಕೆ ಈಗೇನು ಇದ್ದ ಫ್ಯಾಕ್ಟ್ರಿ ಅದಾವ ಅವಂತೂ ಕಳ್ಸೋಕ್ಕಾಗೋದಿಲ್ಲ. ಇದ್ದ ಫ್ಯಾಕ್ಟ್ರಿಗಳು ಮೊದಲು ಎಕ್ಸ್ಪೆನ್ಷನ್ ಆಗಬಾರ್ದು. ಈಗೇನದಾವ ಅಷ್ಟು ಉಳಿ. ಮತ್ತು ಅವರಿಗೆ ಏನೇನು ಟೆಕ್ನಾಲಜಿ ಯೂಸ್ ಮಾಡಿ ಜನರ ಬದುಕನ್ನು ಬದುಕಿಸ್ಬೇಕು, ಅದನ್ನು ಎಲ್ಲ ಸರ್ಕಾರ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಟೆಕ್ನಾಲಜಿ ಏನು ಯೂಸ್ ಮಾಡಿ ಅದನ್ನು ಇದ್ದ ಫ್ಯಾಕ್ಟ್ರಿಗಳನ್ನು ಸರಿ ಮಾಡಬೇಕು. ಆಮೇಲೆ ಎರಡನೇದ್ದು ಮುಖ್ಯವಾಗಿ ಅಂದರೆ ಬರುವಂಥ MSPಯಲ್ಲಿರಲಿ, ಆಮೇಲೆ ಬಲ್ದೋಟ ಇರಲಿ, ಅಣುಸ್ಥಾವರ ಇರಲಿ, ಆಮೇಲೆ ನಿಮ್ಮ ಶುಗರ್ ಫ್ಯಾಕ್ಟ್ರಿ ಇರಲಿ, ಹೀಗೆ ಅನ್ಯಾಚುರಲ್ ಆಗಿ ಯಾವುದೇ ಒಂದು ಕೈಗಾರಿಕಾ ನೀತಿ ಇಲ್ಲದೆ ಹಿಂಗೆ ಫ್ಯಾಕ್ಟ್ರಿಗಳನ್ನು ದಯವಿಟ್ಟು ನಮ್ಮ ಊರಿಗೆ ಕಳಿಸ್ಬೇಡ್ರಿ. ನಮ್ಮ ಹುಡುಗರು ಹೇಳಕತ್ತಿದ್ರು, ಆ ಬೆಂಗಳೂರಿಗೆ ಏನೋ ಆ ಕಡೆ ಒಂದು 1000 ಎಕರೆದು ನಾಲೆಜ್ ಪಾರ್ಕ್ ತೊಗೊಂಡು ಹೋಗ್ಯಾರ. ಅಲ್ಲ, ನಾನು ನಿಮಗೆಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಅಲ್ಲ ನಾಲೆಜ್ ಪಾರ್ಕ್ ಆದ್ರೆ ಅವ್ರಿಗಂತ, ಇವು ನಾಯಿ ಕರೆ ನಾಯಿ ವಾಂತಿ ಮಾಡ್ಕೊಳ್ಳೋವೆಲ್ಲ ನಮಗಂತೀವೆಲ್ಲ. ಅಲ್ಲ ಅಂದ್ರೆ ಇವು ಬೀದಿ ಕರೆ ನಾಯಿ ಹೊಗೆ ಉಗುಳವು ನಮಗೆ ಕಳಿಸ್ತಾರ, ಚಲೋ ಕಂಪ್ನಿ ಲ್ಯಾಬ್ರಡಾರ್ ಜರ್ಮನ್ ಶೆಫರ್ಡ್ ಎಲ್ಲ ತಾವು ಇಟ್ಕೊಂತಾರ ಅಷ್ಟು. ಹಿಂಗಾದ್ರೆ ಹೆಂಗೆ ನಮ್ಮ ಮಕ್ಕಳು ಯಾವಾಗ ಬೆಳೆಯೋದು, ನಮ್ಮ ಮಕ್ಕಳು ಹೊಸದನ್ನು ಕಲಿಯೋದು ಯಾವಾಗ? ಮತ್ತು ನಮಗೂ ಇದು ಬೇಕಲ್ಲ. ಇದ್ರ ಬಗ್ಗೆ ಸರ್ಕಾರಗಳು ಚಿಂತನೆ ಮಾಡಲಿ ಅಷ್ಟೇ. ನಾವು ಎಂದು ನಿಮಗೆ ಹೇಳ್ತೀನಿ, ಸರ್ಕಾರದ ವಿರುದ್ಧ ಧ್ವನಿ ಎತ್ತೋದು, ಹೋರಾಡೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು, ಅಲ್ಲಿ ಸ್ಟ್ರೈಕ್ ಕುಂದ್ರೋದು, DC office ಮುಂದೆ ಕುಂತ್ ನೀವು ದುಡಿಯೋದು ಕಲೀರಿ, ಸ್ಟ್ರೈಕ್ ಗೀಕು ಅಂಥವೇನು ಬೇಡ. ನಾವು ನಮ್ಮ ಹೋರಾಟ ಅದು ತಾತ್ವಿಕವಾಗಿರಲಿ, ಸಾತ್ವಿಕವಾಗಿರಲಿ, ಪ್ರೇಮದಿಂದ ಪ್ರೀತಿಯಿಂದ ನಾವು ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡೋಣ, ಅವರಿಗೆ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನು ತಿಳಿಸೋಣ. ಇದು ಒಂದನೇದು. ಎರಡನೇದ್ದು, ಇವ್ರಿಗೊಂದು ಸ್ವಲ್ಪ ಬೈಯೋಣ ಎಲ್ಲರಿಗೂ. ಎದಕ್ಕಂದ್ರ ನೀವು ಕೊಪ್ಪಳ ಜಿಲ್ಲಾದಾಗ ಆರಸ್ದಾಗ ಒಮ್ಮೊಮ್ಮೆ ಮಿನಿಸ್ಟರ್ ಆದ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅದ.
ಮತ್ತು 7-8 ಸಲ MLA ಆಗಿ ಆರ್ಥಿಕ ಸಲಹೆಗಾರಾದ ರಾಯರೆಡ್ಡಿ ಅವರು ಅದಾರ. ಮತ್ತು ಸೋಲಿಲ್ಲದ ಸರ್ದಾರ್ ಅಂಥೇಳಿ ಹೆಸರು ಪಡ್ಕೊಂಡು ನಿಮ್ಮ ರಾಘವೇಂದ್ರ ಹಿಟ್ನಾಳ್ ಅವರು ಅದಾರ. ಮತ್ತು ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರು ಅದಾರ. ಅಲ್ಲ, ನಿಮಗೆ ತಾಲೂಕಿನೊಳಗೆ ಒಬ್ಬ ಆಫೀಸರ್ ಬದಲಾಗಬೇಕಂದ್ರೆ ನಿಮ್ಮ ಲೆಟರ್ ಇಲ್ಲಾರ್ದೆ ಬದಲಾಗೋದಿಲ್ಲ. ಮತ್ತು ಯಾರ್ಯಾರು ಏಯ್ ಸುಮ್ಮನಿರ್, ನಿಮ್ದು ಗೊತ್ತಿಲ್ಲ, ಎಲೆಕ್ಷನ್ನಾಗೆಲ್ಲ ನೋಡ್ಯಾರ ನಿಮ್ದವ್ರು. ಸುಮ್ಮನಿರು ಸಾಕು, ಯಾಕೆ ಹೊಡಿಬೇಡ್ರಿ, ಏನು ಭಾಳ ಸುದ್ದಿದ್ದವ್ರಂಗೆ ಹೊಡಿತೀರಿ, ಸುಮ್ಮನೆ. ನಾ ಏನು ಹೇಳಕತ್ತೀನಂದ್ರೆ, ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗ್ಬೇಕಂದ್ರೆ ಮೂವರು ದೈತ್ರು ನಿಮ್ಮ ಸರ್ಕಾರ, ನೀವು ಮೂವರು ಇಲ್ಲಿದ್ದು ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗ್ಬೇಕಾದ್ರೆ ನಿಮ್ಮ ಗಮನಕ್ಕೆ ಬರ್ತಾನ? ಇಷ್ಟು ದೊಡ್ಡ 1000 ಎಕರೆದ ಕೊಪ್ಪಳಕ್ಕೆ ಮಾರಕ ಆಗುವಂಥ ಫ್ಯಾಕ್ಟ್ರಿ ಬಂದ್ರು ನೀವು ಹೊಸರು ಸುಮ್ಮನೆ ಕುಂತ ಹಂಗ. ಮತ್ತು ಈಗ ನಾವು ಸ್ವಾಮಿಗಳು ಹೋರಾಟ ಮಾಡಬೇಕು, ಜನರು ಹೋರಾಟ ಮಾಡಬೇಕು. ನಾವ್ಯಾಕೆ ಹೋರಾಟ ಮಾಡಬೇಕು? ನಮ್ಮದೇನು ಕೆಲಸ ಐತಿ ಇಲ್ಲಿ? ಸರ್ಕಾರ ನಿಮ್ಮದೈತಲ್ಲ. ನಾವು ಏನು ಕೇಳೋದಿಲ್ಲ ನಿಮಗೆ, ನಾವ್ಯಾರೂ ಸ್ಟ್ರೈಕ್ ಮಾಡೋದಿಲ್ಲ. ದುಡಿಯೋದು ಬಿಟ್ಟು ಕೋರ್ಟು ಕಚೇರಿ ಅಡ್ಡಾಡ್ಬೇಕಂತ ಕೋರ್ಟು ಕಚೇರಿ ನಾವು ಯಾಕೆ ಹೋಗೋಣ? ಏನು ಕೆಲಸ ಅದಾವಿಲ್ಲ ನಮಗೆ? ರೊಕ್ಕ ಕೊಡೋರು ಯಾರು? ಅಡ್ಡಾಡೋರು ಯಾರು? ಈಗ ಸರ್ಕಾರ ನಿಮ್ಮದೈತಿ, ನೀವು ಸರ್ಕಾರದೊಳಗೆ ಅತ್ಯಂತ ಪ್ರಭಾವಿಗಳದಿರಿ. ನೀವು ಮೂವರು ಕೂಡಿ ಏನ್ ಮಾಡ್ತೀರೋ ಗೊತ್ತಿಲ್ಲ, ಆದೇಶ ತಗೊಂಡ ಕೊಪ್ಪಳಕ್ಕೆ ಬರ್ರಿ ಅಷ್ಟೇ. ನಾವು ಉಳಿದಿದ್ದೇನು ಕೇಳಂಗಿಲ್ಲ. ನಮಗ ಆ ನೆವ ಈ ನೆವ ಅಂಥದ್ದು ಏನು ಕೇಳೋದಿಲ್ಲ ನಾವು. ಇದನ್ನ ನಿಮಗೆ ಯಾಕೆ ಹೇಳಕತ್ತೀನಿ ಅಂದ್ರೆ, ನಾನು ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಂತೇನೆ, ನಮ್ಗೆ ತಾಲೂಕ, ನಮ್ಮ ಜಿಲ್ಲಾ ಹೆಂಗೆ ಬೆಳಿಬೇಕನ್ನೋದು ನಾವೆಲ್ಲರೂ ಕುಂತೊಂದು ವಿಷನ್ ಬೇಕು ನಮ್ಗೆ, ಒಂದು ಮಾಸ್ಟರ್ ಪ್ಲ್ಯಾನ್ ಬೇಕು. ಹೆಂಗೆ ಬೆಳೆದ್ರೆ ಚಲೋ ಆಕೈತಿ, ನಮ್ಮ ಮಕ್ಳು ಹೆಂಗೆ ಬೆಳಿಬೇಕು, ನಮ್ಮ ಸಂಸ್ಥೆಗಳು ಹೆಂಗಿರ್ಬೇಕು, ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ನಾವು ಬೆಳೆಸಿದ್ರೆ ಬೆಳಿತೈತಿ. ಸುಮ್ಮನೆ ಎಲ್ಲಿ ಬೇಕಲ್ಲಿ, ಏನು ಬೇಕದು, ಹೆಂಗೆ ಬೇಕು ಹಂಗೆ, ಅದು ಏನು ಒಟ್ಟ ಸಿಸ್ಟಮ್ ಇಲ್ಲಾರ್ದು ಹೋಟೆಲ್ನಾಗ ಉಂಡು ಮನುಷ್ಯ ಆದಂಗೆ ಆಗ್ಬಿಟ್ಟೈತಿ ನಮ್ಮೂರು. ಅದಕ್ಕೆ ಇದಕ್ಕೊಂದು ದೂರದೃಷ್ಟಿ ಇರಲಿ. ನಾ ಹೇಳೋದು ಎಲ್ಲರಿಗೆ, ಏನು ಜನಪ್ರತಿನಿಧಿಗಳದ್ರಿ, ಯಾಕಂದ್ರೆ ನೀವು ಸರ್ಕಾರ. ಏ ಇಲ್ರಿ, ಡೆಲ್ಲಿ ಒಳಗೆ ಇವು ಫೈನಲ್ ಆಗ್ತಾವ, ಬೆಂಗಳೂರೊಳಗೆ, ಯಾಕೆ ಡೆಲ್ಲಿ ಬೆಂಗಳೂರೊಳಗೆ ಫೈನಲ್ ಆದ್ರೆ ಮತ್ತು ಲೋಕಲ್ ನಿಮಗೆ ಅದಕ್ಕೆ ನಾವು ಗೌರವ ಕೊಡಬೇಕು. ನೀವು ನಮ್ಮವರಲ್ಲ, ನೀವು ನಮ್ಮ ಅಭಿಮಾನ, ನೀವು ನಮ್ಮ ಧ್ವನಿ, ನೀವು ಕೇಳಲಾರ್ದೆ ನಿಮಗೆ ಕೇಳಿಸ್ಲಾರ್ದೆ ನಾವು ಯಾರಿಗೆ ಕೇಳಬೇಕು? ಏನು ಡೆಲ್ಲಿ ಅವ್ರು ನಮ್ಮ ಪರಿಚಯ ಅದಾರ?
ನಿಮಗ್ ಕೇಳ್ತೀವಿ ನಾವು, ನಮ್ಮ ಧ್ವನಿ ಅಲ್ಲ ನೀವು, ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಐತಿ, ಪ್ರೀತಿ ಐತಿ, ನಿಮ್ಮ ಅಭಿಮಾನಕ್ಕಾಗಿ ನಿಮಗೆ ಹಕ್ಕಿನಿಂದ ಕೇಳಾಕತ್ತೀವಿ ನಾವು. ಸರ್ಕಾರ ನಿಮ್ಮದೈತಿ. ಮತ್ತು ಇದ್ರ ಜೊತೆಗೆ ಬರೀ ಅವ್ರು ಮೂವರು ಅಂತ ಹೇಳಿ ಬಿಡಬೇಡ್ರಿ, ಉಳಿದ ಎಲ್ಲ ಜನಪ್ರತಿನಿಧಿಗಳು ಸಹಿತ ಅವ್ರಿಗೆ ಸಹಕಾರ ಆಗಿ ನಿಂತು ಇದು ನೋಡಿ ನಾ ಹೇಳ್ತೇನೆ ನಿಮಗ, ಸಾರ್ವಜನಿಕರಿಗೆ ತೊಗೊಂಡೋಗಿ ಸ್ಟ್ರೈಕ್ ಮಾಡಿಸ್ದೆ, ಆ MSPL compound ಹೊಡೆಸ್ದೆ, ಇನ್ನೊಂದು ಮಾಡಿಸ್ದೆ, ಕೇಸ್ ಹಾಕಿ ಮಾಡೋದು, ಇದನ್ನೆಲ್ಲ ನಮ್ಮ ಜನರಿಗೆ ನಾವು ಕಲಿಸೋದ ಬೇಡ. ನಿಮಗೆ ಪ್ರಭಾವ ಇದೆ, ಗೌರವ ಇದೆ, ಮತ್ತು ನೀವು ಇದರ ಸಲುವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನನೂ ಮಾಡಕತ್ತೀರಿ. ನಿಮ್ಮ ಪ್ರಯತ್ನ ಮುಂದಿರಲಿ, ನಿಮ್ಮ ಜವಾಬ್ದಾರಿ. ನಾವು ಯಾರು ನೇತೃತ್ವ ತಗೊಂಡು ಸ್ಟ್ರೈಕಿಗೆ ಈಗ ಬರುದಿಲ್ಲ, ಹೋಗ್ತೀರಾ ನೀವು ಸ್ಟ್ರೈಕಿಗೆ? ನಾವ್ ಯಾರು ಹೋಗಲ್ಲ. ನಿಮ್ಮ ಜವಾಬ್ದಾರಿ, ನೀವೇನ್ ಮಾಡ್ತೀರೋ ನಾವು ಉತ್ತರಕ್ಕಾಗಿ ಎಲ್ಲರೂ ಕಾಯ್ತೀವಿ ಅಷ್ಟೇ, ನಿಮ್ಮ ಉತ್ತರ ಕಾಯಕತ್ತೀವಿ ನಾವು ಅಷ್ಟೇ. ಅದು ನನ್ನ ಮನಸ್ಸು, ನನ್ನ ಕಾನ್ಸಿಯಸ್, it told me, ನೀನು ಮುಂದಿನ ಆಗು ಹೋಗುಗಳ ಬಗ್ಗೆ ನಾನು ವಿಚಾರ ಮಾಡೋದಿಲ್ಲ, ಆದ್ರೆ ನನ್ನ ಮಕ್ಕಳು ಕಷ್ಟದಾಗಿದ್ದಾಗ, ಗವಿಸಿದ್ದಪ್ಪಜ್ಜನ ಮಕ್ಕಳು ಕಷ್ಟದಾಗಿದ್ದಾಗ ಅಜ್ಜ ಒಂದು ಧ್ವನಿ ಎತ್ತಲಿಲ್ಲ ಅನ್ನುವ ಆತ್ಮಸಾಕ್ಷಿಯ ವಿರುದ್ಧ ನಾನೆಂದೂ ನಡ್ಕೋಬಾರ್ದು ಅನ್ನುವ ಮನಸ್ಸಿಗೆ ನಾನೊಂದು ಮಾತು ಬರ್ತೀನಿ ಅಂತ ಹೇಳಿದ ನಾನು. ಇದಕ್ಕ ಅವರೆಲ್ಲ ಹಿರಿಯರು ಬಂದರು, ಅಜ್ಜವರು ನೇತೃತ್ವ ವಹಿಸ್ಬೇಕು ಇದಕ್ಕಂತ.
ಮಂಜಣ್ಣ ಹಿಂದ್ ಬಾ.
ಎಲ್ಲ ಹಿರಿಯರು ಮತ್ತು ಸಂಘಟನೆಯವರು ಬಂದು ಹೇಳಿದ ಅಜ್ಜವ್ರ ನೇತೃತ್ವ ವಹಿಸ್ಬೇಕು. ನಾಂದೇನು ಕೊಪ್ಪಳದಾಗ ನಾ ಒಬ್ಬನೇ ಇರ್ತೇನೆ, ನನ್ನ ನೇತೃತ್ವ ವಹಿಸಕ್ಕೆ ನೀವು ಯಾರೋ ಗಾಳಿ ಗಿಳಿ ಉಸಿರಾಡಲ್ಲ, ಏನು ನನಗೆ ಮುಂದೆ ಬಿಟ್ಟು ಆಮೇಲೆ ಹಿಂದುಳಿಬೇಕನ್ನೋರು. ನಾ ಯಾವ ಇದಕ್ಕೂ ನೇತೃತ್ವ ವಹಿಸೋದಿಲ್ಲ. ನಾನು ನನ್ನ ಮೊನ್ನೆ ಏನು ಜಾತ್ರೆಗೆ ಹೇಳಿನಲ್ಲ ಅದಕ್ಕೆ ಬದ್ಧದಿ ನಾನು ತಿಳಿತೀನಿ. ನಾನು ಯಾವುದ ನೇತೃತ್ವಗಳಿಗೆ, ಸಂಘಟನೆಗಳಿಗೆ, ಮುಖಂಡತ್ವ, ನೇತೃತ್ವ ಅಂತ ಏನೂ ಇಲ್ಲ. ಆದರೆ ಇದನ್ನು ಹೇಳಬೇಕಾಗಿತ್ತು, ನಿಮಗೆಲ್ಲರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಾಗಿತ್ತು. ಅದಕ್ಕೆ ನಿಮ್ಮನ್ನೆಲ್ಲರಲ್ಲಿ ಬರ್ಲಿಕ್ಕೆ ಹೇಳಿದ್ದೇನೆ, ನಿಮಗೆ ಸತ್ಯವಾದ ಮಾತುಗಳನ್ನು ಹೇಳ್ತಾ ಇದ್ದೇನೆ ಅಷ್ಟೆ. ಇದನ್ನು ಹೇಳಬೇಕು, ಇದನ್ನು ನಿಮಗೆ ಹೇಳಕತ್ತೇನೆ. ಆಮೇಲೆ ಮೂರನೇದು, ಯಾಕೆ ಅಜ್ಜವ್ರು ಇದನ್ನು ಕರೆ ಕೊಟ್ಟರು ಅನ್ನೋದಕ್ಕೆ ನಿಮಗೊಂದು ಮಾತು ಹೇಳಿ. ಈ ನಾಡಿನ ಮಕ್ಕಳ ಪ್ರಶ್ನೆ, ನಾ ಗವಿಸಿದ್ದಪ್ಪಜ್ಜನ ಎಷ್ಟು ಪ್ರೀತಿಸ್ತೀನಿ, ನಿಮ್ಮನ್ನು ಅಷ್ಟೇ ಪ್ರೀತಿಸ್ತೀನಿ. ಹಿರೇಬಗನಾಳು ಆ ಕಡೆ ಎಲ್ಲ ಹೋಗ್ರಿ, ಆ ಮಕ್ಕಳ ಪರಿಸ್ಥಿತಿ ನೋಡ್ರಿ, ಕಣ್ಣೀರು ಕಪಾಳಕ್ಕೆ ಬರ್ತಾವ. ಅಲ್ಲಿ ಆರೋಗ್ಯದ ಪರಿಸ್ಥಿತಿ ಹೆಂಗೈತಿ? ಮಕ್ಕಳು ಸಾಲ್ಯಾಗ ಮಧ್ಯಾಹ್ನ ಸಾಲ್ಯಾಗ ಬಿಸಿ ಊಟ ಅನ್ನ ಉಂಡ್ರ ಎಲ್ಲ ಅದ್ರಾಗ ಬೂದಿ ಐತಿ, ಹೋಗಿ ವಾಂತಿ ಮಾಡ್ಕೊಂತವ. ಅವಕ್ಕೆ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಅಸ್ತಮಾ ಬಂದೈತಿ, ಕ್ಯಾನ್ಸರ್ ಬರಕತ್ತೈತಿ. ಹುಟ್ಟುವ ಮಕ್ಕಳು ಯುವಕರು ನಪುಂಸಕರಾಕತ್ತಾರ. ಗರ್ಭಿಣಿಯಲ್ಲಿ ಹುಟ್ಟುವ ಮಕ್ಕಳೆಲ್ಲ ಬುದ್ಧಿಮಾಂದ್ಯರಾಗಿ ಮಕ್ಕಳು ಹುಟ್ಟಾಕತ್ತಾರ.
ಆಮೇಲೆ ಈ ಒಂದು 3-4 ವರ್ಷದ ವರದಿ ಹಿಂದ ಕೊಪ್ಪಳ ಸ್ಟೇಟ್ನೊಳಗೆ TB ಒಳಗೆ ಫಸ್ಟ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗೈತಿ.
ಭಯ್ಯ.
ಮತ್ತು ಇದಕ್ಕೆಲ್ಲ ಹೊಣೆ ಯಾರು? ಯಾರಾದ್ರೂ ಕೇಳ್ಬೇಕಲ್ಲ. ಅವರು ಫ್ಯಾಕ್ಟ್ರಿಯವರ ನಮ್ಮ ಆಯುಷ್ಯ ಕಡಿಮೆ ಆಗಕತ್ತೈತಿ, ಫ್ಯಾಕ್ಟ್ರಿಯವ್ರ ಆಯುಷ್ಯ ಹೆಚ್ಚಾಗಕತ್ತೈತಿ. ಹಂಗ ಮಗ್ಲಿಷ್ಟು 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 ತಗೊಂಡು ಅವ್ರ ಆಯುಷ್ಯ ಚಲೋ ಆಗಕತ್ತೈತಿ. ಮತ್ತು ಬದುಕದ್ ಹೆಂಗಿಲ್ಲ ಎಲ್ಲರೂ. ಊರ್ ಒಂದ ಕಿಲೋಮೀಟರ್ದಾಗ ಒಂದೊಂದು ಫ್ಯಾಕ್ಟ್ರಿ ತಂದು ಹಾಕಿದ್ರ ನಿಲ್ಲವ್ರು ಯಾರು? ಗಾಳಿ ಎಷ್ಟು ಕೆಡಕತ್ತೈತಿ. ಈಗ ನೀವೊಂದು ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಇರ್ತೈತಿ. ಕೊಪ್ಪಳದ್ದು ಜಿಂದಾಲ್ ತೆಗೆದ್ರ ಈಗ ಜಿಂದಾಲ್ದಾಗ 119 ಇರ್ತೈತಿ. 119 ಅಂದ್ರೆ ಅದು ಯೆಲ್ಲೋ ಝೋನ್ ಆಲ್ರೆಡಿ, ಮುಂದೆ ಬಂದ್ರೆ ರೆಡ್ ಝೋನ್, ವಿಷ ಬರೇ. ಈಗ ಜಿಂದಾಲ್ದಾಗ ಎಷ್ಟು ಏರ್ ಕೆಟ್ಟೈತಲ್ಲ, ಇವ್ ಯಾವ ಫ್ಯಾಕ್ಟ್ರಿ ಇಷ್ಟು ಫ್ಯಾಕ್ಟ್ರಿಗೆ ಅಷ್ಟು ಏರ್ ಕೆಟ್ಟೈತಿ. ಈಗ 105 ಏರ್ pollution ಇದು ಇಲ್ಲೇ ಕೊಪ್ಪಳದಾಗ ಅಷ್ಟೈತಿ. ಈಗ ಉಳಿದ ಫ್ಯಾಕ್ಟ್ರಿ ಬಂದ್ರೆ ನಾವೇನು ಕುಡಿಬೇಕು? ಗಾಳಿ ಕುಡಿಬೇಕ, ವಿಷ ಕುಡಿಬೇಕಷ್ಟೈತಿ. ಇದನ್ನ ನೋಡೋರು ಯಾರು?
ಸರ್ ಸರ್ ಅಳಗಾಡ್ಬೇಡ್ರಿ.
ನೀರ್ ತಗೊಳ್ರಿ. ಆಮೇಲೆ ಅದು ಎಷ್ಟು pollution ಅದನ್ನ ಒಂದು ಅಂದಾಜಿಸ್ತಾರಂದ್ರ, ಒಬ್ಬ ಮನುಷ್ಯ ಸಿಗರೇಟ್ ಸೇದ್ಲಾರ್ದವ್ರು ದಿವಸ 2 ಸಿಗರೇಟ್ ಸೇದಷ್ಟು ಕೆಟ್ಟ ಗಾಳಿ ಅಂತದ. ಮತ್ ಸೇದವ್ರಿಗೆ ನೀವು ಒಂದೊಂದು ಪಾಕೆಟ್ +2 ಹಿಡ್ಕೋರಿ ನೀವು. ಪರಿಸ್ಥಿತಿ ಹೆಂಗಂತ ಹಿಂಗಿಲ್ಲ. ಆಮೇಲೆ ನೀರ್ ತಗೊಳ್ರಿ. ನೀರ್ ನಮ್ಮ ಭಾಗಕ್ಕೇನು ಒಂದು 10 ನದಿ ಹರಿತಾವ. ನಿಮಗ್ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಈ ಎಲ್ಲಾ ಜಿಲ್ಲೆಗಳಿಗಿರುವ ಒಂದೇ ಒಂದು ತಾಯಿ ಅಂದ್ರೆ ತುಂಗಭದ್ರ. ನಮಗ್ ಕುಡಿಯೋ ನೀರ್ ಹೆಂಗಿರ್ತಾವ ಎಲ್ಲ ದಿವಸ ಪೇಪರ್ನಾಗ ಓದ್ತಿರ್ಲ, ಹಸಿರು ಬಂದೈತಿ ಹಸಿರು ಬಂದೈತಿ ಅಂತ. ಇವೆಲ್ಲರೂ ಅಷ್ಟು ಬಿಟ್ಟಿದ್ದು ಮತ್ತೆ ಬ್ಯಾಸಿಗ್ಯಾಗ ಓಸು ಹೋಗಿ ಹೊಳಿಗೆ ಸೇರ್ತಂದ್ರ ಏನು ಕುಡಿಬೇಕು ನಾವೆಲ್ಲ? ಮತ್ತ ಇದನ್ನ ಯಾರು ಕೇಳೋರು ಇದನ್ನ? ಮತ್ತ ಇಷ್ಟು ಕೃಷಿ ಭೂಮಿ ಅದಾವ, ಅದು ಫ್ಯಾಕ್ಟ್ರಿ ಅವರು ಸಪೋಸ್ ಒಂದ್ 200 ಎಕರೆ ತಗೋತಾರ ಅಂತ ಹೇಳಿರಿ ಪ್ರಶ್ನೆ, 200 ಎಕರೆ ತಗೊಂತಾರ, ಅದು ಬಿಡುವ ಹೊಗೆ ಸುತ್ತಮುತ್ತ 10-10 ಕಿಲೋಮೀಟರ್ ರೈತರಿಗೆಲ್ಲ ಹಾಳು ಮಾಡ್ತೈತೆ. ಆ 200 ಎಕರೆ ಸಮಸ್ಯೆ ಇಲ್ಲಿ, ಉಳಿದು ಬಿಡುವ ಹೊಗೆಯಿಂದ ಎಷ್ಟು ಸಮಸ್ಯೆ ಐತಿ. ಮೊನ್ನೆ ನಾನು ಬಗನಾಳಿಗೆ ಹೋಗಿದ್ದೆ, ಅವು ಹೆಣ್ಮಕ್ಳು ಮುದುಕಿಯಾರು ಕೈ ಹಿಡಿದಿಡಿದ್ಯಪ್ಪ, ಇದನ್ನ ಏನ್ ಮಾಡ್ಬೇಕಪ್ಪ ನಾವು, ಇಲ್ಲಿ ಎಲ್ಲ ಹೊಲ ಐತಿ ಮನೆ ಐತಿ, ಇಲ್ಲಿ ಇರಕ್ಕೂ ಸಾಧ್ಯ ಇಲ್ಲ, ಮತ್ತೆ ಇದನ್ನ ಜಾಗ ಬಿಟ್ಟು ನಮಗ್ ಹೋಗಕ್ಕೂ ಆಗೋದಿಲ್ಲ. ಈ ಪರಿಸ್ಥಿತಿ ಒಳಗೆ ಹೆಂಗ್ ಬದುಕಬೇಕು ಮನುಷ್ಯ? ನೀವು ನೋಡಿ, ಕೊಪ್ಪಳದ ಸುತ್ತ ಹಳ್ಳಿಗಳು, ನಾವೊಬ್ಬನೇ ಅಲ್ಲ, ಮಠದ 18 ಜನ ಸ್ವಾಮಿಗಳು, ಮಠದ ದಾಸೋಹ. ನಿಮ್ಮ ಮನೆಗೆ ಬರ್ತೀನಿ ನಾನು, ಮನೆಗೆ ಬಂದು ಪಾದಪೂಜೆ ಮಾಡ್ಕೊಂಡಿರಿ, ನನ್ನ ಜೋಳಿ ಕಾಣಿಕ ಹಾಕಿರಿ, ರೊಕ್ಕ ಕೊಟ್ಟಿರಿ, ಮಠಕ್ಕೆ ಧಾನ್ಯ ಕೊಟ್ಟಿರಿ, ಇಸ್ಕೊಂಬಂದು ಜಾತ್ರೆ ಮಾಡಿ ಭಾರಿ ಸ್ವಾಮಿಗಳಪ್ಪ ಜಾತ್ರೆ ಮಾಡ್ತಾರಂತ ಅನಿಸ್ಕೊಳ್ಳೋ, ಅಥವಾ ಯಾವ ಜನರು ಭಕ್ತರು ಮಠದ ಎಲ್ಲ ಸ್ವಾಮಿಗಳಿಗೆ ಅನ್ನ ಕೊಟ್ಟರು, ಮಠದ ಮಕ್ಕಳಿಗೆ ಭಿಕ್ಷಾ ಕೊಟ್ಟರು, ಮಠದ ದಾಸೋಹ ನಡೆಸಿದಂತ ಭಕ್ತರ ಕಷ್ಟದೊಳಗಿದ್ದಾಗ ಒಂದು ಧ್ವನಿ ಎತ್ತಲಿಲ್ಲ ಅಜ್ಜ ಅನ್ನುವ ಆತ್ಮಸಾಕ್ಷಿ ವಿರುದ್ಧ ನಾನು ಹೇಳಿದ್ದು ಸತ್ಯ, ಆದ್ರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಸಹಿತ ನಾನು ನಡ್ಕೊಳಕ್ಕಾಗೋದಿಲ್ಲ.
ಸ್ವಲ್ಪ ಬಿಟ್ಟು ನಿಂದ್ರಣ್ಣ.
ನನಗಿದಿನೆಲ್ಲ ಪರಿಸ್ಥಿತಿ ಅದನ್ನು ಗೋಳು ನೋಡಿ ನಾನು ಇದಕ್ಕಿಂತ ಮುಂಚೆ ನನ್ನ ಆತ್ಮಸಾಕ್ಷಿಯಾಗಿ ನಡ್ಕೊಂಡೆ. ನನ್ನ ಭಕ್ತರಿಗೆ ಕಷ್ಟ ಬಂದು, ಇದು ಯಾವುದೇ ಜಾತಿ ಹೋರಾಟ ಅಲ್ಲ, ಇದು ಯಾವುದೇ ಧರ್ಮದ ಹೋರಾಟ ಅಲ್ಲ, ಇದು ಭೂತಾಯಿ ಮನುಷ್ಯತ್ವ ಎಲ್ಲರ ಹೋರಾಟ ಐತಿ, ನಾವು ಉಳಿಬೇಕಾಗೈತಲ್ಲ. ಅದಕ್ಕೆ ನನ್ನ ಆತ್ಮಸಾಕ್ಷಿಗೆ ನಾ ಯಾರಿಗೆ ಕೇಳಿಲ್ಲ, ಇದಕ್ಕೆ ನನ್ನ ಆತ್ಮಸಾಕ್ಷಿಗೆ ಕೇಳಿ. ನನ್ನ ಆತ್ಮಸಾಕ್ಷಿ ಏನ್ ಹೇಳ್ತು ಅಂದ್ರ, ಇಲ್ಲ, ಇದು ನಮ್ಮ ಸುತ್ತ ಹಳ್ಳಿಯ ಮಕ್ಕಳ ಕಷ್ಟದೊಳಗಿರುವಾಗ ಅವ್ರ ಧ್ವನಿ ಯಾರೂ ಕೇಳಿಲ್ಲ, ಕೇಳದೆ ಇರುವಾಗ ಅಜ್ಜ ನೀವು ಒಂದು ಹೇಳಲೇಬೇಕು, ಮುಂದಿಂದ ನನಗೆ ಗೊತ್ತಿಲ್ಲ, ನಾ ಹೇಳದೆ ಇದ್ರೆ ತಪ್ಪಾಗತ್ತೆ ಅನ್ನುವ ವಿಷಯದಿಂದ ನನ್ನ ಎಲ್ಲ ಬಾರ್ಡರನ್ನು ಕ್ರಾಸ್ ಮಾಡಿ ನಾ ಬಂದು ಇದಕ್ಕೆ ಹೋರಾಟಕ್ಕೆ ಸೇರಿದೆ. ಇದನ್ನು ಮಾಡಬೇಕು ಮಕ್ಕಳು.